ಹಲೋ ಹಾಯ್ ಫ್ರೆಂಡ್ಸ್, ಇವಾಗ ಬೆಳಗ್ಗೆ 4:20 ಆಗ್ಯದ. ನಾ ಇಷ್ಟು ಬೇಗ ಯಾಕೆ ಎದ್ದಿದ್ದೀನಿ ಅಂದ್ರೆ, ನವರಾತ್ರಿ 9ನೇ ದಿವಸ ಮುಗೀತು. ಇವಾಗ 10ನೇ ದಿವಸ ಅಂದರೆ ಈ ಸಲ 11 ಬಂದಾವ, 10 ಬರ್ತಿತ್ತು. ಇವತ್ತು ನಮ್ಮ ಮುತ್ತೈತನ ಉಣಿಸ್ಬೇಕಾಗ್ತದೆ. ಯಾಕಂದ್ರೆ ನಾವೇನು ನವರಾತ್ರಿ ಘಟ್ಟ ಹಾಕಿರ್ತೀವಲ್ಲ, ಅದು ಮುತ್ತೈದೆಯರು ಊಟ ಮಾಡಿಸಿ ಅದು ಘಟ್ಟನ ಅವ್ರ ಕೈಯಿಂದ ತೆಗೆಸ್ಬೇಕಾಗ್ತದೆ. ಆಮೇಲೆ ನೈಟೇ ನಾ ಏನು ಮಾಡ್ತೀನಿ, ಎಲ್ಲ ಬಾಂಡೆ ತಿಕ್ಬಿಟ್ಟು ಎಲ್ಲ ಮಾಡಿ ಮಲ್ಕೋತೀನಿ. ಆಮೇಲೆ ರಾತ್ರಿಯೇ ಇವೆಲ್ಲ ಸಾಮಾನು ತರಿಸಿಡ್ತೀನಿ, ಮುತ್ತೈದೆಯರಿಗೆ ಹೊಸ ಸಾಮಾನೇ ತರಿಸ್ತೀನಿ. ಮನೆಯಿಂದ ಇರೋದು ಯಾವುದನ್ನು ನಾ ಯೂಸ್ ಮಾಡ್ಕೊಳ್ಳಲ್ಲ. ಆಮೇಲೆ ಕಾಯಿ ಪಲ್ಯದೆಲ್ಲ ತರಿಸಿಟ್ಕೊಂಡಿದ್ದೀನಿ ಎಲ್ಲ ನಿನ್ನೆ ಯಂತ್ರನೇ ಎಲ್ಲನೂ ನಿನ್ನೆನೇ ಸಾಮಾನೆಲ್ಲ ತರಿಸಿಟ್ಕೊಂಡಿನಿ. ಆಮೇಲೆ ನೈಟ್ ಇದನ್ನೆಲ್ಲ ಗ್ಯಾಸ್ನ ತೊಳೆದ್ಬಿಟ್ಟು ರಂಗೋಲಿ ಎಲ್ಲ ಹಾಕಿದ್ದೀನಿ. ಆಮೇಲೆ ಈ ಥರ ರಂಗೋಲಿ ಗ್ಯಾಸಿಗೆ ನಾ ಹಾಕೋದು ಪೂಜೆ ಮಾಡೋದಂದ್ರೆ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ಮತ್ತು ಇನ್ನೂ ಯಾವುದಾದ್ರೂ ಒಂದು ಎಕ್ಸ್ಟ್ರಾ ದಿವಸ ಇತ್ತಂದ್ರೆ ನಾನು ಹಾಕ್ತೀನಿ. ಹಾಕಿ ಇದೇ ಥರ ಪೂಜೆ ಮಾಡಿಬಿಟ್ಟೆ ನಾ ಅಡುಗೆ ಮಾಡೋದು. ಆಮೇಲೆ ನೈಟ್ ಎಲ್ಲನೂ ನಾನು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ ನಾನು ಮಕ್ಕೋತೀನಿ. ಇವಾಗ ಹಬ್ಬ ಅದ ಅಂತೇನಿಲ್ಲ. ಆಮೇಲೆ ಆ ಬೋಗುಣಿ ಒಳಗೆ ಏನು ಮಾಡ್ತೀನಿ, ನೈಟ್ ಮನೆ ಕಸ ಹುಡುಗಿಸಿದೆಲ್ಲ ಬೋಗುಣಿ ಒಳಗೆ ಹಾಕಿಟ್ಟಿರ್ತೀನಿ. ನೈಟ್ ಏನು ಮಾಡಬೇಕು, ಹೊರಗೆ ಕಸ ಚೆಲ್ಲಬಾರ್ದತ್ತ, ಲಕ್ಷ್ಮೀ ಮನೆಯಿಂದ ಹೊರಗೆ ಹೋಗ್ತಾಳಂತ ಮನೆಯಲ್ಲಿ. ಅದನ್ನು ನಾವು ಏನು ಮಾಡಬೇಕು, ಬೆಳಗ್ಗೆ ಅದನ್ನು ಚೆಲ್ಲಬೇಕಾಗ್ತದೆ. ಅದಕ್ಕೆ ನೈಟ್ನೇ ನಾ ಏನು ಮಾಡ್ತೀನಿ, ಎಲ್ಲ ಮನೆ ಕಸ ಗುಡಿಸಿ ಎಲ್ಲ ಮಾಡ್ಕೊಂಡು ನಾ ಏನು ಮಾಡ್ತೀನಿ, ಆ ಒಂದು ಬೋಗುಣಿ ಒಳಗೆ ಇಲ್ಲ ಕಸದ ಬುಟ್ಟಿಯಲ್ಲಿ ಹಾಕಿ ಇಟ್ಬಿಟ್ಟಿರ್ತೀನಿ. ಬೆಳಗ್ಗೆ ಏನಾಗ್ತದೆ ಅದನ್ನು ಎಲ್ಲ ಚೆಲ್ಬಿಡ್ತೀನಿ. ಇವಾಗ 10ನೇ ದಿವಸ ಬಂತು, ಬಹಳನೇ ಖುಷಿ ಆಗ್ತಾಯಿದೆ. ಇವಾಗ ನನಗೆ ಸ್ನಾನಕ್ಕೆ ನೀರನ್ನು ಕಾಯಿಸ್ಯದ, ಸ್ನಾನ ಮಾಡಬೇಕು ಅಂಥೇಳಿ ನೀರು ಕಾಯಿಸ್ಕೊಂಡಿದ್ದೀನಿ. ಇವಾಗ ಅಡುಗೆ ಶುರು ಮಾಡ್ತೀನಿ. ಯಾಕಂದರೆ ಎಷ್ಟು ನಿಧಾನವಾಗಿ ಶಾಂತವಾಗಿ ನಾವು ಖುಷಿಯಿಂದ ಅಡುಗೆ ಮಾಡ್ತೀವಿಲ್ಲ, ಅದು ಮನೆಯಲ್ಲಿ ಆ ಮುತ್ತೈದೆಯರಿಗೆ ಉಣಿಸೋದ್ರಿಂದ ನಮ್ಮ ಮನೆಯೂ ಅಭಿವೃದ್ಧಿ ಆಗ್ತದೆ. ಅದಕ್ಕೆ ನಮ್ಮ ಮನೆ ಬರೀ ಹಬ್ಬ ಹಬ್ಬ ಹರಿದಿನದಲ್ಲಿ ಅಷ್ಟೇ ಅಲ್ಲ, ಎಲ್ಲ ದಿನದಲ್ಲಿ ನಮ್ಮ ಮನೇನ ಕ್ಲೀನ್ ಮಾಡಬೇಕು. ಆಮೇಲೆ ನೈಟ್ ಬಾಂಡೆನ ತಿಕ್ಬಿಟ್ಟೆ ನಾವು ಮಲ್ಕೋಬೇಕು. ಆ ಥರ ತಿಕ್ಬಿಟ್ಟು ಮಲ್ಕೊಳ್ಳೋದ್ರಿಂದ ಮನೆಯಲ್ಲಿ ಒಂದು ಲಕ್ಷ್ಮೀ ವಾಸ ಇರ್ತದೆ, ಮನೆ ಒಂಥರ ಲಕ್ಷಣ ಇರ್ತದೆ ಅನ್ನೋಂಥದ್ದು ಒಂದು ಶಾಸ್ತ್ರದಾಗ ಹೇಳ್ತದೆ. ಇನ್ನೊಂದು ಹೇಳ್ತಾರೆ, ಇದೆಲ್ಲ ಶಾಸ್ತ್ರದಾಗ ಇರ್ತದೇನ್ರಿ ಅಂತ ಎಷ್ಟೋ ಮಂದಿ ಒಮ್ಮೆ ಒಂದೆರಡು ಸಲ ಗೊತ್ತಿಲ್ದವ್ರು ಕೇಳ್ತಿರ್ತಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಶಾಸ್ತ್ರದಾಗ ಪ್ರತಿಯೊಂದು ನಮ್ಮ ಸಂಸಾರ ಹ್ಯಾಂಗಿರಬೇಕು, ಹ್ಯಾಂಗೆ ಮಾಡ್ಬೇಕು ಅನ್ನೋಂಥದ್ದು ಪ್ರತಿಯೊಂದೂ ಇರ್ತದೆ. ಅದು ಕೇಳಿದವ್ರಿಗೆ ಅದು ಗೊತ್ತಾಗ್ತದೆ, ಅದ್ರ ಬಗ್ಗೆದಾಗ ಆ ದಾರಿಯಲ್ಲಿ ಹೊಂಟವ್ರಿಗೆ ಗೊತ್ತಾಗ್ತದೆ. ಇದು ಎಲ್ಲಿ ಅದ ಅಂದ್ರೆ ಗರುಡ ಪುರಾಣದಾಗ ಪ್ರತಿಯೊಂದೂ ಹೇಳ್ಯಾನ. ಆ ಗರುಡ ಪುರಾಣದಾಗ ಪ್ರತಿಯೊಂದು ಹೇಳ್ಯದ, ಯಾವ ಥರ ನಾವು ಮೇಂಟೆನ್ಸ್ ಮಾಡಬೇಕು, ಯಾವ ಥರ ಮಾಡೋದ್ರಿಂದ ಅಲ್ಲಿ ಲಕ್ಷ್ಮೀ ವಾಸ ಇರ್ತದೆ, ಒಂದು ದೈವಿ ವಾಸ ಇರ್ತದೆ, ಆ ದುರ್ಗೆ ಒಂದು ಶಕ್ತಿ ನಮ್ಗೆ ಅನುಗ್ರಹ ಆಗ್ತದೆ ಅನ್ನೋಂಥದ್ದು. ಅದಕ್ಕೆ ನಾವೆಲ್ಲ ಇದೆಲ್ಲ ಮಾಡೋದ್ರಿಂದನೇ ಒಂದು ಗೃಹಿಣಿಯವ್ರು ಮಾಡೋ ಕೆಲಸ ಇರ್ತದೆ. ಯಾಕಂದ್ರೆ ಕೆಲವೊಬ್ಬರು ಮನ್ಯಾಗ ಗಂಡಸ್ರು ಏನಂತಾರೆ, ಇದೆಲ್ಲ ಅದೆಲ್ಲ ಎಷ್ಟು ಮಾಡ್ತಿರಲ್ಲ ಅಂತ ಒಂದಷ್ಟು ಅಂತಿರ್ತಾರೆ. ಆದರೂ ಅವ್ರಿಗೆ ಏನು ಗೊತ್ತಿರಲ್ಲ. ಅಂದರೂ ಪರವಾಗಿಲ್ಲ, ನಾವು ನಮ್ಮ ಕರ್ತವ್ಯ ನಾವು ಮಾಡಬೇಕು. ಯಾಕಂದ್ರೆ ಈ ಎನರ್ಜಿ ನಾವು ಹೇಳೋದ್ರಿಂದ ಅವರಿಗೆಲ್ಲ, ನಾವು ಮಾಡೋದ್ರಿಂದ ಅವ್ರಿಗೂ ಮುಟ್ತಿರ್ತದೆ, ಎಲ್ಲನೂ ಒಳ್ಳೇದಾಗ್ತಿರ್ತದೆ. ನಮ್ಮ ಜೀವನದಾಗ ಪರಿಸ್ಥಿತಿ ನೋಡಿ ನಾವು ಜೀವನದಾಗ ಡಿಸೈಡ್ ತೊಗೋಬಾರ್ದು. ನಮ್ಮ ಪರಿಸ್ಥಿತಿ ಕಷ್ಟ ಇರಲಿ ಸುಖ ಇರಲಿ, ನಾವು ಮಾಡುವಂಥ ಕೆಲಸ ಅಚ್ಚುಕಟ್ಟಾಗಿರಬೇಕು. ಆ ದೇವ್ರಿಗೆ ಎಷ್ಟು ಪ್ರೀತಿಯಿಂದ ನಾವು ಸಂಭ್ರಮ ಸಡಗರದಿಂದ ಮಾಡ್ತೀವಿ, ಆ ಭಗವಂತ ಕೂಡ ಖುಷಿ ಆಗ್ತಾನೆ. ಇನ್ನೊಂದು ಮಾತು ಹೇಳ್ತೀನಿ, ಮನುಷ್ಯರಿಗೆ ನಾವು ಎಷ್ಟೇ ಪ್ರಸನ್ನ ಮಾಡೋಕೆ ಹೋದರೂ ಮನುಷ್ಯರು ಯಾವತ್ತೂ ಪ್ರಸನ್ನ ಆಗಲ್ಲ. ಆದರೆ ಆ ಭಗವಂತನ ನಾವು ಪ್ರಸನ್ನ ಮಾಡಬೇಕಂದ್ರೆ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೂ ಸಾಕು, ಆ ಭಗವಂತ ಪ್ರಸನ್ನ ಆಗ್ತಿರ್ತಾನೆ. ಇವು ಹಬ್ಬ ಹರಿದಿನಗಳೆಲ್ಲ ನಮ್ಮ ಪ್ರಾಬ್ಲಮ್ ದೂರ ಮಾಡೋಕ್ಕಿರ್ತದೆ, ನಮ್ಗೆ ಸಂತೋಷ ತಂದು ಕೊಡೋಕ್ಕಿರ್ತದೆ. ಎಲ್ಲಿ ಸಂತೋಷ ಬರ್ತದೋ ಅಲ್ಲೆಲ್ಲನೂ ನಮಗೆ ಸಿಕ್ಕಾಗೆ. ಯಾವಾಗಲೂ ಮನಸ್ಸು ಕಷ್ಟ ಇದ್ದರೂ ಪರವಾಗಿಲ್ಲ, ಖುಷಿಯಾಗಿರೋಕೆ ಪ್ರಯತ್ನ ಮಾಡಬೇಕಷ್ಟೆ. ಒಂದು ದೀಪಾವಳಿ ಆಗಿರಬೇಕು ಬಹುದು, ಆಮೇಲೆ ಒಂದು ಮಾನವಮಿ ಆಗಿರ್ಬೋದು, ಶ್ರಾವಣ ಮಾಸ ಆಗಿರ್ಬೋದು, ಆಮೇಲೆ ಒಂದು ನಾಗರ ಪಂಚಮಿ ಆಗಿರ್ಬೋದು, ಇವೆಲ್ಲ ಹಬ್ಬ ಹರಿದಿನ ಭಗವಂತ ನಮಗೆ ನಮ್ಮ ಜೀವನದಾಗ ಕಷ್ಟ ದೂರ ಮಾಡ್ಕೊಳಕ್ಕೆ ಒಂದು ಸಮಯ ಅವಕಾಶ ತಂದು ಕೊಟ್ಟಾನಂತ ತಿಳ್ಕೊಬೇಕು. ಯಾಕಂದ್ರೆ ಆ ಸಮಯದಾಗೆ ನಮಗೆ ಏನು ಬೇಕು ಅದೆಲ್ಲ ಸಿಗ್ತಿರ್ತದೆ. ಇವಾಗ 10 ದಿವಸ ನಾವು ನವರಾತ್ರಿ ಆಚರಣೆ ಮಾಡ್ತೀವಿ ಅಂದ್ರೆ 10 ದಿವಸ ಒಳಗೆ ತಾಯಿ ತನ್ನ ಶಕ್ತಿನ ನಮ್ಮಂಥ ಮಕ್ಕಳಿಗೆಲ್ಲ ಕೊಟ್ಟು ನಮಗೆ ಮತ್ತೆ ಸಂಸಾರದಲ್ಲಿ ಅಭಿವೃದ್ಧಿ ಮಾಡ್ತಾಳೆ, ನಮ್ಮ ಕಷ್ಟ ದೂರ ಮಾಡ್ತಾಳೆ. ಆವಾಗ ಆಕೆ ಏನಾಗ್ತದೆ, ಈ ಭೂಲೋಕಕ್ಕೆ ನಮಗೋಸ್ಕರ ಬಂದಿರ್ತಾಳೆ. ಅದಕ್ಕೋಸ್ಕರ ಅವನ್ನೆಲ್ಲ ನಾವು ಆಚಾರ ವಿಚಾರ. ಆಮೇಲೆ ನಿಜವಾಗ್ಲೂ ಹೇಳ್ತೀನಿ, ಒಂದು ಒಂದು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಎಲ್ಲೋ ಪ್ರವಾಸಕ್ಕೆ ಅಲ್ಲಿ ಇಲ್ಲಿ ಹೋಗ್ತಾರೆ. ಆದರೆ ಖುಷಿ ಅನ್ನುವಂಥದ್ದು ಬರೀ ಒಂದು 10 ರೂಪಾಯಿ ರಂಗೋಲಿ ತಂದು ರಂಗೋಲಿ ಹಾಕೋದ್ರಲ್ಲಿ ನಮಗೆ ಎಷ್ಟೋ ಖುಷಿ ಬರ್ತದೆ. ತಿರುಗಾಡೋದ್ರಲ್ಲಿ ಸುತ್ತಾಡೋದ್ರಲ್ಲಿ ಖುಷಿ ಬರೋಂಗಿಲ್ಲ. ಅದೂ ಬೇಕು ಜೀವನದಾಗ, ಇಲ್ಲ ಅಂತಲ್ಲ. ಆದರೂ ನಿಜವಾಗ್ಲೂ ಖುಷಿ ನಾವು ಈ ಥರ ಮಾಡಿದೆವು ಅಂದ್ರೆ, ಸಣ್ಣ ಪುಟ್ಟ ಮಾಡಿದೆವು ಅಂದ್ರೆ ಮನೆಯಲ್ಲಿ ಎಷ್ಟೋ ಖುಷಿ ಸಿಗ್ತಿರ್ತದೆ. ಅದಕ್ಕೆ ನಾವೇನು ಮಾಡಬೇಕು, ಏನೇ ಆಗಲಿ ಒಂದು ಆಚಾರ ವಿಚಾರದಿಂದ ನಾವು ಅದು ಸಾಂಪ್ರದಾಯಿಕ ಹ್ಯಾಂಗೆ ಇರ್ತದಲ್ಲ ಆ ಥರ ಮಾಡ್ಕೋತ ಹೋಗೋದ್ರಿಂದ ಸನಾತನ ಧರ್ಮಕ್ಕೆ ನಾವೊಂದು ತಲೆ ಬಾಗ್ದಂಗೆ ಆಗ್ತದೆ, ನಾವು ಅದಕ್ಕೊಂದು ಗೌರವ ಕೊಟ್ಟಂಗೆ ಆಗ್ತದೆ. ಇವತ್ತು ನಾವು ಮಾಡುವಂಥ ಕೆಲಸ ಮಾಡ್ತಾ ಮಾಡ್ತಾ ಹೋದೆವು ಅಂದ್ರೆ ಮುಂದಿನ ಪೀಳಿಗೆ ಎಲ್ಲ ಮಾಡ್ಕೋತ ಹೋಗ್ತದೆ. ಇದು ಯಾವತ್ತೂ ಮರಿಲಾರಂಥದ್ದು ಇದು ಜಗ. ನಾವು ಮರೆತರೂ ಆ ಭಗವಂತ ಯಾವತ್ತೂ ಮರೆಸ್ಕೊಡಲ್ಲ. ನಮಗೆ ನೆನಪು ಮಾಡ್ಕೋಗೋಸ್ಕರ ಪ್ರತಿಯೊಂದು ಯುಗದಾಗ ಅವ ಅವತಾರ ಎತ್ಕೊಂಡು ಬರ್ತಿರ್ತಾನೆ. ಅದಕ್ಕೆ ನಾವು ಇವೆಲ್ಲ ಹಬ್ಬ ಹರಿದಿನಗಳು ಮಾಡಬೇಕಾಗ್ತದೆ, ಸಡಗರ ಸಂಭ್ರಮದಿಂದ ಮಾಡಬೇಕಾಗ್ತದೆ, ಖುಷಿಯಿಂದ ಮಾಡಬೇಕಾಗ್ತದೆ. ಅದೇ ಥರ ಈ ದಸರಾ ಹಬ್ಬದಿಂದ ಆ ತಾಯಿ ದುರ್ಗಾ ಮಾತೆ ಎಲ್ಲರಿಗೂ ಆರೋಗ್ಯ, ಐಶ್ವರ್ಯ, ಸಿರಿ ಸಂಪತ್ತು ಕೊಟ್ಟು ಎಲ್ಲರಿಗೂ ಸುಖವಾಗಿ ಇಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ. ನಿನ್ನೆ ಸಿದ್ಧಿದಾತ್ರಿ ಮಂಡಲ ರಂಗೋಲಿ ನಿನ್ನೆ ಹಾಕಿಬಿಟ್ಟಿದ್ದೆ. ಇವಾಗ ಏನು ಮಾಡ್ತೀನಿ, ಬೆಳಗ್ಗೆ ಇವೆಲ್ಲ ದೇವ್ರದ್ದು ಎಲ್ಲ ತೆಗೆದ್ಬಿಟ್ಟು ಬರೀ ಪೂಜೆ ಮಾಡಬೇಕಾಗ್ತದೆ ಇವತ್ತು. ಈ ರಂಗೋಲಿನ ತೆಗೆಯೋದಿಲ್ಲ. ಆಮೇಲೆ ಇಲ್ಲಿ ಮುಂದೆ ಏನು ಮಾಡ್ತೀನಿ, ಒಂದು ಲಕ್ಷ್ಮೀ ಮಂಡಲ ರಂಗೋಲಿ, ಆಮೇಲೆ ದುರ್ಗಾ ಮಂಡಲ, ಆಮೇಲೆ ಸರಸ್ವತಿ ಮಂಡಲ, ಇವು ಮೂರು ಮಂಡಲ ರಂಗೋಲಿ ಇಲ್ಲಿ ಹಾಕಿಬಿಡ್ತೀನಿ. ಇವತ್ತು ಆ ದೀಪನ ಈ ಕಡೆ ಸ್ವಲ್ಪ ಸರಿಸ್ಬಿಡ್ತೀನಿ. ಆಮೇಲೆ ಇನ್ನೊಂದು, ಇವಾಗ ನೋಡಿರಿ, ಈ ಥರ ದೀಪದಲ್ಲಿ ಹೂ ಬಿಡಬೇಕಂತ. ನೋಡಿರಿ ಎಷ್ಟು ಚಂದ ಹೂ ಬಿಟ್ಟದ. ಈ ಥರ ಹೂ ಬಿಡೋದ್ರಿಂದ ತಾಯಿ ಪ್ರಸನ್ನ ಆಗಿದ್ದಾಳೆ, ನಮ್ಮ ಇಷ್ಟಾರ್ಥ ಸ್ಥಿತಿಗಳೆಲ್ಲನೂ ಪೂರೈಸ್ಕೊಡ್ತಾಳೆ, ನಮ್ಮ ಜೊತೆ ಅಂದ್ರೆ ಅದಾಳ ಅನ್ನುವಂಥದ್ದು ನಮಗೊಂದದು ಸೂಚನೆ ತೋರಿಸ್ತದೆ ಅಂತೇಳಿ ಈ ಒಂದು ಶಾಸ್ತ್ರದಲ್ಲಿ ಹೇಳ್ಯದ. ನನಗೆ ಭಾಳ ಖುಷಿ ಆಗ್ತದೆ, ಯಾವಾಗಲೂ ಹೂ ಬಿಡ್ತಿರ್ತದೆ. ಇವಾಗ ನೋಡಿರಿ ಎಷ್ಟು ಚಂದ ಅದ್ರೊಳಗೆ ಗೊಂಚಲು ಹೂವು ಬಿಡ್ತು ಅಂದ್ರೆ ನಮ್ಮ ಫ್ಯಾಮ್ಲಿ ಸದಾ ಸುರಕ್ಷಿತವಾಗಿರ್ತದೆ, ಖುಷಿಯಾಗಿರ್ತದೆ, ಸಂತೋಷವಾಗಿರ್ತದೆ ಅಂತ ತಿಳ್ಕೊಬೇಕು. ಒಂದು ಹೂವು ಬಿಡ್ತಂದ್ರೆ ಗಂಡ ಹೆಂಡತಿ ಖುಷಿಯಾಗಿರ್ತಾರೆ. ಆಮೇಲೆ ಫುಲ್ಲು ಹೂವನೇ ಹೂವು ಅಂದರೆ ಗಿಡದಾಗ ಹ್ಯಾಂಗೆ ಹೂವು ಬಿಡ್ತಾವೆ ನೋಡ್ತಿರಲ್ಲ, ಎಷ್ಟು ಹೂವು ಬಿಡ್ತು ಅಂದ್ರೆ ಎಷ್ಟು ಚಂದ ಕಾಣ್ತದೆ. ಅದು ಅದರ ಸಂಕೇತ ಅಂತೇಳಿ ಅದು ತೋರಿಸ್ಯದ. ಇವಾಗ ಈ ಸಿದ್ಧಿದಾತ್ರಿ ದುರ್ಗಾ ಮಂಡಲ ರಂಗೋಲಿ ಇದನ್ನು ನಾವು ತೆಗಿಯಂಗಿಲ್ಲ. ಇದು ಇವತ್ತೊಂದು ದಿವ್ಸ ಲಾಸ್ಟ್ ಆ್ಯಂಡ್ ಬೆಸ್ಟ್. 10ನೇ ದಿವಸ ಇಟ್ಕೊಂಡು ನಾಡ್ದು ತೆಗೆದುಬಿಡ್ತೀನಿ. ಇನ್ನು ಪೂಜೆ ಮಾಡಬೇಕು, ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ಇನ್ನು ಅಡುಗೆದು ಮಾಡಿ ಅವ್ರಿಗೆ ಮುತ್ತೈತನ ಊಟ ಮಾಡಿಸಿದೆ ಅಂದ್ರೆ ಇನ್ನು ನಂದು 10ನೇ ದಿವಸ ವ್ರತ ಕಂಪ್ಲೀಟ್ ಆಯಿತು. ಆಮೇಲೆ ಇವತ್ತು ನಾನು ಅವ್ರಿಗೆ ಊಟ ಮಾಡಿಸ್ಬಿಟ್ಟು ನಾವು ಊಟ ಮಾಡಬೇಕಾಗ್ತದೆ. ಯಾಕಂದ್ರೆ 10 ದಿವಸ ಉಪವಾಸ ಇರ್ತೀವಿ ಆ ತಾಯಿ ಒಂದು ವ್ರತದ ಸಂಬಂಧ. ಈಗೆಲ್ಲ ನಾನು ನೈಟೇ ಎಲ್ಲನೂ ಕೆಲಸ ಮಾಡಿ ಮಲ್ಕೊಂಡಿದ್ದು. ಆ ತಾಯಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡು ಪ್ರಾರ್ಥನೆ ಮಾಡಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ದಸರಾ ಹಬ್ಬದ ಶುಭಾಶಯಗಳು.